ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಊರಲ್ಲಿ ಫುಲ್ಲು ಮಳೆ ಬಿತ್ತು ಫ್ರೆಂಡ್ಸ್, ಜೋರು ಮಳೆ. ರೋಡ್ಗೆ ಎಲ್ಲನೂ ಸಿಮೆಂಟ್ ಹಾಕಿದ್ರು, ಈಗಲೇ ಮಳೆ ಕೂಡ ಬಂದ್ಬಿಡ್ತು. ನೋಡಿ, ಇವಾಗ್ಲೂ ಹನಿ ಹನಿ ಬೀಳ್ತಾ ಇದೆ, ಜೋರು ಮಳೆ. ಹನಿ ಎಲ್ಲ ತುಂಬ ದೊಡ್ಡದಾಗಿ ಬಿತ್ತು. ನೋಡಿ, ಗಿಡಗಳೆಲ್ಲ ಮಲ್ಕೊಂಬಿಟ್ಟಿದ್ದಾವೆ ನೋಡಿ. ಮತ್ತೆ ಅಲ್ಲಿ ಕನಕಾಂಬರ ಗಿಡಗಳು ಕೆಲವೊಂದು ನೆಟ್ಟಿದ್ದೀನಿ ಅಲ್ಲಿ. ಅದಕ್ಕೆ ಕೋಳಿ ಹೋಗದೆ ಆ ಥರ ಎಲ್ಲನೂ ಅಡ್ಡ ಅಂತ ಹೇಳಿ ಹಾಕಿದ್ದೀನಿ. ಅಂದರೆ ನೋಡಿ, ಮಾತಾಡ್ತಿದ್ರು ಗುಡುಗು ಯಾವ ಥರ ಗುಡುಗ್ತಾ ಇದೆ ಅಂತ ಹೇಳಿಬಿಟ್ಟು. ನೋಡಿ ಬೆಟ್ಟ, ಗುಡುಗು ಸಿಡಿಲು ಎಲ್ಲನೂ ಮಳೆ, ಜೋರು ಮಳೆ ಬಂತು ಫ್ರೆಂಡ್ಸ್. ಹೇಳ್ದಲ್ವ, ಇಲ್ಲಿ ಕನಕಾಂಬರ ನಾರು ನೆಟ್ಟಿದ್ದೀನಿ. ಕನಕಾಂಬರ ಅಂದರೆ ಇಲ್ಲಿ ಮಾತ್ರನೇ ಬರೋದು, ಆ ಕಡೆ ಎಲ್ಲನೂ ಕನಕಾಂಬರ ನಡೆಯೋಕ್ಕೆ ಆಗೋದಿಲ್ಲ, ಬರೋದಿಲ್ಲ. ಅದಕ್ಕೋಸ್ಕರ ಅಲ್ಲಿ ಸೇವಂತಿಗೆ ನಾರನ್ನ ಹಾಕಿದ್ದೀನಿ. ಇಲ್ಲಿ ಕನಕಾಂಬರನ ನೆಟ್ಟಿಸಿದ್ದೆ ನನ್ನ ಮಗನ ಕೈಯಲ್ಲೇ. ನೋಡೋಣ ಯಾವ ಥರ ಬೆಳೆಯತ್ತೇನೋ ಅಂತ. ಹೇಗೋ ಒಳ್ಳೆ ಟೈಮ್ಗೆ ಮಳೆನೂ ಬಂತಲ್ವ, ಹಾಗೆ ನೋಡಿ ಫ್ರೆಶ್ಶಾಗಿ ಬಂದಿದೆ. ಕೆಳಗಡೆಗೆ ಹೋದಾಗ ತೋರಿಸ್ತೀನಿ. ನೋಡಿ, ಇವೆಲ್ಲ ಫ್ರೆಶ್ಶಾಗಿ ಇದ್ದಾವೆ. ಕೋಳಿ ಕೆದ್ರಿಬಿಡ್ತಾವೆ ಫ್ರೆಂಡ್ಸ್, ಎಲೆಗಳೆಲ್ಲ ತಿಂದ್ಬಿಡ್ತಾವೆ. ಅದಕ್ಕೋಸ್ಕರ ಈ ಥರ ಕಡ್ಡಿಗಳೆಲ್ಲ ಹಾಕಿ ಇಟ್ಟಿದ್ದೀನಿ. Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಮಳೆ ಬಿತ್ತಲ್ವ, ಅದರ ನೆಕ್ಸ್ಟ್ ಡೇ ದಿನ ಇದು. ಇನ್ನೇನು 9:30 ಆ ಥರ ಆಗಿರುತ್ತೆ ಟೈಮು. ಇನ್ನು ಬೆಳಗ್ಗೆ ಎಲ್ಲನೂ ಅಡುಗೆ ಕೆಲಸ ಎಲ್ಲ ಮಾಡಿಬಿಟ್ಟೆ, ಮಾಡಿ ಇನ್ನು ಅವರೂ ಹೋಗಿದ್ದರು. ಮತ್ತೆ ಬಂದ್ಬಿಟ್ಟು ಇಲ್ಲಿ ಅದು ಸ್ವಲ್ಪ ತೇವ ಎಲ್ಲ ಇತ್ತಲ್ವ, ಮಳೆ ಜೋರಾಗಿ ಬಿದ್ದಿದ್ದಕ್ಕೆ, ಅದಕ್ಕೋಸ್ಕರ ಎಲ್ಲ ಹಾರಲಿ ಮತ್ತು ಕಸ ಎಲ್ಲ ಗುಡಿಸೋಣ ಅಂತ ಹೇಳ್ಬಿಟ್ಟು ಹಾಗೆ ಇದ್ದೋಗಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟೆ, ಆಚೆ ಈಚೆ ಎಲ್ಲನೂ ಕ್ಲೀನ್ ಮಾಡಿದೆ. ಇನ್ನು ಎಲೆ ಉದುರ್ತಾ ಇತ್ತಲ್ವ, ಅದು ಎಲ್ಲನೂ ಕ್ಲೀನ್ ಮಾಡಿಕೊಂಡು ಇವಾಗ ಬಂದ್ಬಿಟ್ಟು ಹೂವು ಬಿಟ್ಟಿತ್ತು, ಅದನ್ನು ಹೂವು ನಾನು ಹಾಗೆ ಕಿತ್ಕೊತಾ ಇದ್ದೀನಿ ದೇವ್ರಿಗೆ ಇಡೋಣ ಅಂತ ಹೇಳಿಬಿಟ್ಟು. ಅದಕ್ಕೆ ನನ್ನ ಮಗ ಮೇಲ್ಗಡೆಯಿಂದ ವಿಡಿಯೋ ಮಾಡ್ತಾ ಇದ್ದಾನೆ.
ಹಾಯ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕನೂ ತಿಳಿಸ್ಬೋದು, ಯಾವ ಥರ ಎಲ್ಲ ವಿಡಿಯೋ ಮಾಡಬೇಕು, ಏನು ಹೇಗೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ಒಂದು ಚಿಕ್ಕ ಗಿಡ ವೈಟದು ಇರೋದು, ಎಷ್ಟು ಹೂವು ಬಿಡ್ತಾ ಇದ್ದಾವೋ. ಇದೇ ಥರ ಇನ್ನೂ ಸ್ವಲ್ಪ ದೊಡ್ಡದಾದರೆ ಮತ್ತು ನಾವು ಡೈಲಿ ಯೂಸ್ಗೆ ಹೂವನ ಸಿಗತ್ತೆ. ಆ ಥರ ಇದೆ ನೋಡಿ, ಎಷ್ಟೊಂದು ಹೂವು ಬಿಟ್ಟಿದೆ. ಈ ಥರ ಚಿಕ್ಕದು ಇರೋದು. ಅದಕ್ಕೆ ನಾನು ಆನ್ಲೈನಲ್ಲೆಲ್ಲನೂ ತರಿಸಿದ್ದೀನಿ. ಇವಾಗ ಗಿಡಗಳೆಲ್ಲನೂ ಈ ಥರ ದಾಸವಾಳದ್ದು ಎಲ್ಲನೂ ನೋಡಿ, ಈ ಥರ ಎಷ್ಟು ಹೂವು ಬಿಟ್ಟಿದೆ ಅಂತ ಹೇಳಿಬಿಟ್ಟು. ಇದು ವೈಟು ಸಾಮಾನ್ಯವಾಗಿ ಎಲ್ಲೂ ಆಗಲ್ಲ ಅಂತ ಹೇಳಿ ಹೇಳ್ತಾರೆ. ಆದರೆ ನೋಡಿ, ಇಲ್ಲಿ ಚೆನ್ನಾಗಿ ಬಿಟ್ಟಿದೆ, ಮೊಗ್ಗು ಎಲ್ಲನೂ ಹಾಗೆ ಚೆನ್ನಾಗಿದೆ. ಇನ್ನೊಂದು ರೆಡ್ ಕಲರ್ ದಾಸವಾಳದ ಗಿಡ ಇದೆ, ಆದರೆ ಅದು ಯಾವಾಗೋ ಒಂದೊಂದು ಹೂವು ಬಿಡುತ್ತೆ, ಅದು ಬೇರೆ ಥರದ್ದಾಗೋಗಿದೆ. ಅದಕ್ಕೋಸ್ಕರ ನೋಡಿ, ಇಲ್ಲೆಲ್ಲನೂ ನೆನ್ನೆ ಕನಕಾಂಬ್ರ ಗಿಡಗಳೆಲ್ಲ ನೆಟ್ಟಿದ್ದೀವಲ್ವ, ಅದು ಕನಕಾಂಬ್ರ ಗಿಡ ನೆಡೋಷ್ಟ್ರೊಳಗೆ ಇನ್ನು ಮಳೆನೂ ಬಂತು. ಸರಿ ಅಂತೇಳ್ಬಿಟ್ಟು ಅದಕ್ಕೂ ಎಲ್ಲನೂ ಸರಿಯೋಗಿರುತ್ತೆ. ಈ ಥರ ಹುಳಿ ಮತ್ತು ಇದೆಲ್ಲನೂ ಹಾಕಿರೋದು ಕೋಳಿ ಹೋಗಿ ಕದ್ರಿ ಮತ್ತು ಆ ಎಲೆ ಎಲ್ಲ ತಿಂದ್ಬಿಡುತ್ತಲ್ವ, ಅದಕ್ಕೋಸ್ಕರ ಈ ಥರ ಗಿಡಗಳನ್ನ ಕಿತ್ತು ಅಲ್ಲೇ ಹಾಕಿದ್ದೀನಿ. ಇನ್ನೇನು ಅದು ಎತ್ತದಿರಲ್ಲ, ಆ ಗಿಡಗಳಿಗೆ ಪ್ರೊಟೆಕ್ಷನ್ ಆಗಿ ಇರಲಿ ಅಂತ ಹೇಳ್ಬಿಟ್ಟು. ನೋಡಿ, ಅಲ್ಲಿ ಫ್ಲಿಪ್ಕಾರ್ಟಲ್ಲಿ ಇದು ಹೂವು ಗಿಡಗಳದ್ದು ಬೀಜಗಳು ತೊಗೊಂಡಿದ್ದೆ ಅಲ್ವಾ, ಅದನ್ನು ಅಲ್ಲಿ ಹಾಕಿದ್ದೆ, ಅವೂ ಮೊಳಕೆ ಬಂದಿದ್ದಾವೆ. ಈಗಲೇ ಮುಂದೆನೇ ತೋರಿಸಿದ್ದೀನಿ ಅದನ್ನು. ಹಾಗೆ ಇವಾಗ್ಲೂ ಒಂದು ಕ್ಲಿಪ್ಪಿಂಗ್ನ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಇದೆ. ಎಲ್ಲವನ್ನು ಕ್ಲೀನ್ ಮಾಡಿಬಿಟ್ಟೆ. ಹೇಳ್ದಲ್ವ, ನೆನ್ನೆ ಈ ಕಡೆ ಕನಕಾಂಬ್ರ ಗಿಡನ ಈ ಕಡೆ ನೆಟ್ಟಿದ್ದಾನೆ. ಕನಕಾಂಬ್ರ ಗಿಡ ಅಲ್ಲೇ ಇಲ್ಲಲ್ಲ, ಇಲ್ಲಿ ಎಲ್ಲ ನೆರಳು ಅದು ಇದಿರತ್ತೆ ಅಂತ ಹೇಳ್ಬಿಟ್ಟು ಈ ಕಡೆ ಬರಲ್ಲ. ಇಲ್ಲಿ ಸೇವಂತಿಗೆ ಮೊಳಕೆಗಳು ನೋಡಿ, ಇದೆಲ್ಲನೂ ನೆಟ್ಟಿದ್ದಾನೆ. ಈ ಎಲೆ ಎಲ್ಲನೂ ಇದ್ದರೆ ಹಂಗೆ ಅದಕ್ಕೆ ಗೊಬ್ಬರ ಆಗತ್ತೆ ಅಂತ ಹೇಳಿಬಿಟ್ಟು ಹಾಗೆ ಬಿಟ್ಟಿರೋವಂಥದ್ದು. ಈ ಕಡೆ ಗಿಡಗಳ ಕಡೆ ಇನ್ನು ಕೋಳಿ ಎಲ್ಲ ಇರ್ತಾವಲ್ಲ, ಹಾಗೆ ಕದ್ರಕೊಂಡು ಅದು ಇದು ಮಾಡಿಕೊಂಡು ಇರ್ತವೆ. ಸರಿ ಅಂತ ಅದೇ ಎಲೆಗಳೂ ಗುಡಿಸಿ ಇದಕ್ಕೆಲ್ಲ ಹಾಕ್ತೀನಿ, ಕ್ರೇಟ್ಗೆಲ್ಲ ಹಾಕಿ ಅದಕ್ಕೆ ಮಣ್ಣು ಹಾಕಿ ಇದು ಮಾಡಿದ್ರೆ ಗೊಬ್ಬರ ಥರ ಆಗತ್ತೆ. ನೋಡಿ, ಇದೂ ಅಷ್ಟೇ ದಾಸವಾಳದ್ದು ತಗೊಂಡು ನೆಟ್ಟಿದ್ದೀನಿ, ಅದು ಅಷ್ಟೇ ಬರ್ತಾಯಿದೆ ನೋಡಿ. ಅದನ್ನೂ ಎಲೆಗಳು ಕಿತ್ಕೊಂಡು ತಿಂತಾ ಇದ್ದಾವೆ, ಅದಕ್ಕೋಸ್ಕರನೇ ಕಡ್ಡಿಗಳು ಆ ಥರ ಹಾಕಿರೋದು. ಇದು ಚಿಗುರು ಎಲ್ಲ ಬಂದಿದ್ದಿದ್ದು ಎಲ್ಲನೂ ಕಟ್ ಮಾಡಿದ್ದೀನಿ ಅಲ್ಲೇ. ಆ ಥರ ಕಟ್ ಮಾಡಿದ್ರೆ ಇನ್ನೂ ಜಾಸ್ತಿ ಚಿಗುರುಗಳು ಬರ್ತಾವಲ್ಲ, ಒಂದು ಚಿಗುರಿಗೆ ಇನ್ನೂ ಸುತ್ತೂರ ಚಿಗುರು ಬರುತ್ತೆ ಅಂತ ಹೇಳ್ಬಿಟ್ಟು ಕಟ್ ಮಾಡಿರೋದು. ಇದು ಅಷ್ಟೇ ರೀಸೆಂಟಾಗಿ ತಗೊಂಡಿರೋವಂಥದ್ದು. ಇದೂ ಯೆಲ್ಲೋ ಕಲರ್ ಏನು ಅಂತ ಹೇಳಿಬಿಟ್ಟು ನಾನು ಆರ್ಡ್ರ್ ಮಾಡಿದ್ದು. ನೋಡಬೇಕು ಯಾವ ಥರ ಬರುತ್ತೆ ಏನು ಅಂತ. ದೊಡ್ಡದಾದರೆ ಯಾವುದೋ ಒಂದು ದೊಡ್ಡದಾದರೆ ಹೂವು ಬಿಟ್ಟರೆ ಸಾಕು ದೇವ್ರಿಗೆ ಅಂತ. ಈ ನಡುವೆ ಪೂಜೆ ಮಾಡೋಕ್ಕೆ ಇಷ್ಟನೇ ಆಗೋದಿಲ್ಲ ಫ್ರೆಂಡ್ಸ್. ಹೂವು ಇದ್ದರೆ ಇಷ್ಟ ಆಗುತ್ತೆ, ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೂವನೇ ಇಲ್ದಿರ ಆ ಥರ ಆಗೋಗಿದೆ.
ಅದಕ್ಕೋಸ್ಕರ ದಾಸವಾಳದ ಗಿಡಗಳೆಲ್ಲನೂ ನೆಡ್ತಾ ಇದ್ದೀನಿ. ಅದಾದರೂ ನೋಡಿ, ಈ ಥರ ವೈಟ್ದು ಒಂದಿತ್ತಲ್ವ, ಆ ಥರ ಇನ್ನೊಂದು ಇಟ್ಟರೆ ಸಾಕು. ಇಲ್ಲಿ ನಾನು ಕೋಳಿ ಸುತ್ತಕೊಂಡು ಬಿಟ್ಟಿತ್ತು, ಅದನ್ನು ತೆಗೆದೆ. ಮತ್ತು ನೋಡಿ, ಅದಕ್ಕೆ ಮರ ಏನು ಗೊತ್ತಾ, ಅದು ನೆಲ್ಲಿಕಾಯಿ ಇದೆಯಲ್ಲ, ಅದು ಆಮ್ಲ ದೊಡ್ಡ ನೆಲ್ಲಿಕಾಯಿ ಇದೆಯಲ್ಲ, ಅದು ಗಿಡ, ಅದು ದೊಡ್ಡದು. ಈಗಾಗಲೇ ಬರ್ತಾ ಇತ್ತು ಇಷ್ಟೊತ್ತಿಗಾಗಲೇ. ನಮ್ಮವರು ಅದನ್ನೂ ಒಡೆಸಿದ್ರು. ಒಡೆಸಿ ಮತ್ತೆ ಅದು ಚಿಗುರು ಬಂದು ಅಷ್ಟು ದೊಡ್ಡದಾಗಿರೋಂಥದ್ದು. ನಾನು ಮರನ ಹಿಡ್ಕೊಂಡು ಎದ್ದೇಳಿದೆ ನೋಡಿ, ನಾನು ಕೋಳಿನ ಕಟ್ಟಿ ಹಾಕಿದ್ದೀನಲ್ಲ ಆ ಥರದ್ದು. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಎಲೆ ಎಲ್ಲ ಉದುರಿ ಎಲ್ಲ ಚಿಗುರು ಎಲ್ಲ ಬಂದಿದೆ, ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ಥರ ಎಲ್ಲನೂ ಆ ಕಡೆ ಈ ಕಡೆ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟೆ. ಎಲ್ಲ ಎಲೆ ಎಲ್ಲ ಉದುರಿತ್ತಲ್ವ ಮಳೆಗೆ ಎಲ್ಲನೂ, ಅದನ್ನೆಲ್ಲನೂ ಕ್ಲೀನ್ ಮಾಡಿಬಿಟ್ಟೆ ನೀಟಾಗಿ. ಒಂದೊಂದು ಥರ ಅದೇ ಈ ಥರ ಎಲ್ಲನೂ ಕ್ಲೀನ್ ಮಾಡಿ ಇದು ಮಾಡಿದ್ರೆ ಒಂಥರ ನೋಡೋಕ್ಕೆ ಚೆನ್ನಾಗಿರತ್ತೆ, ಅಂದರೆ ಮನಸ್ಸಿಗೆ ಒಂಥರ ತೃಪ್ತಿ ಕೊಡುತ್ತೆ. ಅಂದರೆ ನಾನು ಯಾವಾಗಲೂ ಇದೇ ಥರ ಮಾಡ್ತೀನಿ ಅದೇ ಥರ ಮಾಡ್ತೀನಿ ಅಂತ ಏನೂ ಇಲ್ಲ, ನನಗೆ ಟೈಮು ಇರಬೇಕು. ಇಲ್ಲ ಇಲ್ಲಿ ಬಟ್ಟೆ ಈ ಥರ ಅರ್ಜೆಂಟು ಸ್ಟಿಚಿಂಗ್ ಮಾಡೋದು ಅದು ಇದು ಅಂತ ಹೇಳಿಬಿಟ್ಟು, ಇಲ್ಲ ಮಕ್ಳಿಗೆ ಬೇಗ ಮಾಡಬೇಕು ಅಡುಗೆ ಎಲ್ಲ ಆ ಥರ ಇರೋದ್ರಿಂದ ಅದು ಟೈಮ್ ನೋಡಿಕೊಂಡು ನಾನು ಈ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂಥದ್ದು. ನನಗೆ ಫ್ರೀ ಆದಾಗ ಕ್ಲೀನ್ ಮಾಡ್ತೀನಿ ಈ ಥರ ನೀಟಾಗಿ. ನಮಗೂ ಇರತ್ತಲ್ವ ಮನೆಯಲ್ಲೆಲ್ಲ ಕ್ಲೀನ್ ಮಾಡಿ ಕ್ಲೀನಾಗಿ ಇಟ್ಕೋಬೇಕು ಅಂತ ಹೇಳಿಬಿಟ್ಟು. ಕೆಲವರೆಲ್ಲ ಅವರೇ ಎಲ್ಲೂ ಇಲ್ಲದ ಥರ ಕ್ಲೀನಿಂಗ್ ಥರ ಕೆಲವರು ತೋರಿಸ್ಕೊತಾರೆ, ಅದಕ್ಕೋಸ್ಕರ ನೋಡಿ. ಹಾಗೆ ಇಲ್ಲಿ ಬಂದ್ಬಿಟ್ಟು ಕೃಷ್ಣ ದೇವ್ರಿಗೆ ಹೂವನ್ನ ಇಡ್ತಾಯಿದ್ದೀನಿ. ಮತ್ತು ಇನ್ನು ಮಿಕ್ಕಿದ್ದು ದೇವ್ರ ಮನೆಯಲ್ಲಿ ಎಲ್ಲನೂ ನೋಡಿ. ನಮ್ಮ ಕೃಷ್ಣ ಈ ಥರ ಇದ್ದಾನೆ. ಇನ್ನೂ ಒಂದು ಬೊಂಬೆ ಇತ್ತು, ಅದು ಊರಲ್ಲೇ ಇದೋಗಿದೆ, ತೊಗೊಂಬರ್ಬೇಕು. ಅದು ನಾನು ಲೋಟಸ್ ಪಾಂಡಲ್ಲಿ ಮಧ್ಯದಲ್ಲಿ ಇಡಬೇಕು ಅಂತ ನನಗೆ, ನೋಡೋಣ ಏನಾಗುತ್ತೆ. Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್. ಇವಾಗ ಬಂದ್ಬಿಟ್ಟು ಇನ್ನೇನು 2:30 ಆ ಥರ ಆಗ್ತಾಯಿದೆ. ಆವಾಗಲೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ರೆಡಿ ಮಾಡೋಷ್ಟ್ರೊಳಗಡೆ ಇನ್ನು ಅವರು ಇವರು ಬಟ್ಟೆಗೆ ಆ ಥರ ಎಲ್ಲನೂ ಬಟ್ಟೆ ತೊಗೊಂಡು ಬಂದವರು ಈ ಥರ, ಮತ್ತು ಡ್ರೆಸ್ ಸ್ಟಿಚಿಂಗು ಆ ಥರ ಎಲ್ಲ ಬಂದುಬಿಟ್ರು. ಸರಿ ಅಂತ ಹೇಳ್ಬಿಟ್ಟು ಅವಾಗ ಮಾತಾಡೋಕ್ಕಾಗಲಿಲ್ಲ. ಇನ್ನು ಬೆಳಗ್ಗೆಯಿಂದನೂ ಇವತ್ತು ಬಂದ್ಬಿಟ್ಟು ಹುರುಳಿ ಸಾಂಬಾರಿತ್ತು. ಅಂದರೆ ಸಂಡೇ ಆದ್ರೂ ನಮ್ಮವರು ಚಿಕನ್ನು ತಿನ್ನಬಾರ್ದು ಅಂತ ಹೇಳ್ಬಿಟ್ಟು ಅವ್ರೇನು ತೊಗೊಂಬಂದಿಲ್ಲ. ಇವಾಗ್ಲೂ ಅದೇನೋ ಕೆರೆ ಇನ್ಸ್ಪೆಕ್ಷನ್ಸು ಆ ಥರ ಏನೋ ಕೆಲಸಗಳಿದ್ದಾವೆ ಅಂತ ಹೇಳಿಬಿಟ್ಟು ಹೋದರು. ಸರಿ ಅಂತ ಹೇಳ್ಬಿಟ್ಟು ಮುದ್ದೆ ನೋಡಿ ಕೋಳಿಗಳು.
ಮುದ್ದೆ ರೈಸು ಮತ್ತು ಹುರ್ಲಿ ಸಾಂಬಾರ್ಗೆ ಮಾಡಿದೆ. ಇವಾಗ ಏನಾದರೂ ಚಿಕನ್ ತಗೊಂಬರ್ಬೇಕು, ತರಿಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ನು ಬೆಳಗ್ಗೆಯಿಂದ ನೋಡಿದ್ರೆಲ್ಲ ಎಲ್ಲನೂ ಕ್ಲೀನ್ ಮಾಡಿದೆ ನೆನ್ನೆ ಎಲ್ಲನೂ. ಮಳೆ ಬಿತ್ತು ನೋಡಿ, ಇವಾಗಲೂ ಬೀಳೋ ಥರನೇ ವಾತಾವರಣ ಎಲ್ಲನೂ ಈಗಲೂ ಹಾಗೇ ಇದೆ. ಬೇಕು ನಿನ್ನೆ ಅಂತೂ ತುಂಬ ಜೋರು ಮಳೆ ಬಿತ್ತು, ದಪ್ಪ ದಪ್ಪ ಹನಿ ಎಲ್ಲನೂ ಜೋರು ಮಳೆ ಬಿತ್ತು. ಸರಿ, ಹೌದು, ನೆನ್ನೆ ಶನಿವಾರ ಅಲ್ವಾ, ನೆನ್ನೆನೂ ಸ್ವಲ್ಪ ಕ್ಲಿಪ್ಪಿಂಗ್ನ ಮಾಡಿದ್ದೆ ಮತ್ತು ಹುರ್ಲಿ ಸಾಂಬಾರು ಮಾಡಿದ್ದಂಥದ್ದು. ಸರಿ ಅಂತ ಹೇಳ್ಬಿಟ್ಟು ಇವತ್ತು ಬಂದ್ಬಿಟ್ಟು ಭಾನುವಾರ ಆಗಿರುತ್ತೆ ನೋಡಿ, ಇವತ್ತು ಭಾನುವಾರ ಆಗಿರುತ್ತೆ. ಸರಿ ಅಂತ ಬಟ್ಟೆ ಮನೆ ಮೇಲೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು, ಇಲ್ಲಿನೂ ಕ್ಲೀನ್ ಮಾಡಿಬಿಟ್ಟೆ ಅಲ್ವಾ, ಮತ್ತು ಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲಿ ಬಂದು ಬಟ್ಟೆ ಸ್ಟಿಚ್ ಮಾಡಿಕೊಂಡು ಹಾಗೆ ನಿಮ್ಮ ಜೊತೆ ಮಾತಾಡೋಣ ಅಂತ ಹೇಳಿಬಿಟ್ಟು ವಿಡಿಯೋನ ಆನ್ ಮಾಡೋಷ್ಟೊಳಗೆ ಇನ್ನು ಅವರು ಇವರು ಬಂದರು. ಸರಿ, ಈಗ ತಾನೇ ಹೋದರು ಎಲ್ಲರೂ. ಸರಿ, ಒಂದ್ಸಲ ನಿಮ್ಮ ಜೊತೆನೂ ಮಾತಾಡ್ಬಿಡೋಣ ಅಂತ ಹೇಳ್ಬಿಟ್ಟು ವಿಡಿಯೋನ ಆನ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. I hope ನಿಮಗೆ ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತವೆ ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡೋ ಕೆಲವ್ರಿಗಾದರೂ ತುಂಬ thank you so much. ನನ್ನನ್ನು ಇಷ್ಟಪಟ್ಟು ನನ್ನ ವಿಡಿಯೋಸ್ನ ನೋಡ್ತೀರಲ್ಲ ಅವರಿಗೆಲ್ಲರಿಗೂ ಹೀಗೆ ನೋಡ್ತಾಯಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋ ಏನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಇನ್ನು ಏನೆಲ್ಲ ಆಗುತ್ತೆ ಏನು ಹೇಗೆ ಅಂತ ಹೇಳ್ಬಿಟ್ಟು ಎಲ್ಲನೂ ತೋರಿಸ್ತೀನಿ, ಹಾಗೆ ನೋಡೋಣ ಬನ್ನಿ. ಆಚೆ ಕೂತ್ಕೊಂಡಿದ್ದೀನಿ, ಒಂಥರ ಬಿಸಿಲು ಕಾಯ್ತಾ ಇದೆ, ಕಣ್ಣು ಬಿಡೋಕ್ಕೂ ಒಂಥರ ಹೊಡೆದಂಗೆ. ಬಟ್ಟೆ ಸ್ಟಿಚ್ ಮಾಡ್ತಾಯಿದ್ದೆ, ಮತ್ತು ಅಲ್ಲಿ ಕರೆಂಟ್ ಹೊಟ್ಟೋಯ್ತು, ಅದಕ್ಕೋಸ್ಕರ ಹಾಗೆ ಕೂತ್ಕೊಂಡಿದ್ದೆ. ಕೆಲವೊಂದು ಗಿಡ ಕಡೆ ಎಲ್ಲ ನೋಡಿಕೊಂಡು ಆ ಥರ ಈ ಥರ ಎಲ್ಲ ಆಗ್ತಾಯಿದೆ ಫ್ರೆಂಡ್ಸ್. ಇನ್ನು ಮಕ್ಳಿಗೂ ರಜಾನೇ, ಇನ್ನು ಅವರು ಏನಾದರೂ ನೋಡಬೇಕು ಏನೇನು ಮಾಡ್ತಾರೆ ಏನೋ ರಜೆಗಳಲ್ಲಿ ಅಂತ ಹೇಳ್ಬಿಟ್ಟು. ನೋಡಿ ನಮ್ಮ ಚಿನ್ನ, ಏನು ಚಿನ್ನ ಎಲ್ಲೋಗಿದ್ದಿದ್ದು ಎಲ್ಲೋಗಿದ್ದಿದ್ದು ನೋಡಿ. ಈ ಥರ ನನಗೆ ಗಿಡಗಳು ಇದು ಮಾಡಿದ್ರೂ ಈ ಥರ ಕೋಳಿಗಳು ತಿಂದಾಕ್ತವೆ ಅಂತ ಹೇಳಿ ಹಿಂದೆ ಹೊಡಿತಾ ಇರೋದು. ಅಲ್ಲಿಗೂ ಕೆಲವೊಂದೆಲ್ಲ ನೆಡ್ತಾ ಇದ್ದೀನಿ, ಆದ್ರೂ ನೋಡಿ ಎಷ್ಟು ದೊಡ್ಡ ಎಲೆನೋ ಅದನ್ನು ಕಿತ್ಕೊಂಡು ಕಿತ್ಕೊಂಡು ತಿಂತೈತೆ. ನೋಡಿ ಫ್ರೆಂಡ್ಸ್, ಡಿಸೈನ್ ಬ್ಲೌಸ್ನ ಸ್ಟಿಚ್ ಮಾಡ್ತಾಯಿದ್ದೀನಿ, ಆದರೆ ಕರೆಂಟ್ ಹೋಗಿ ಬರ್ತಾ ಇದೆ. ಇನ್ನು ಮಧ್ಯದಲ್ಲಿ ಬಟ್ಟೆ ಕೊಡೋಕ್ಕೆ ನೋಡಿ ಫ್ರೆಂಡ್ಸ್, ಬ್ಲೌಸ್ ಅರ್ಧಂಬರ್ಧ ಸ್ಟಿಚ್ ಮಾಡಿದೆ. ಇಲ್ಲಿ ಬಂದ್ಬಿಟ್ಟು ಇದು ಚಪ್ಪರದ ಬದನೆಕಾಯಿ ಸಂತೆಯಿಂದ ತೊಗೊಂಬಂದಿದ್ರೆ ಆಚೆ ಇಟ್ಟಿದ್ರೆ ಈ ಥರ ಮೊಳಕೆ ಬಂದ್ಬಿಟ್ಟಿತ್ತು. ಅದಕ್ಕೋಸ್ಕರ ಅದು ನೆಟ್ಟರೆ ಬರುತ್ತೆ, ಗಿಡ ಬರುತ್ತೆ, ಅದಕ್ಕೋಸ್ಕರ ತೊಗೊಂಬಂದೆ. ಹಾಗೆ ಹೀರೆಕಾಯಿನೂ ಅಷ್ಟೇ, ಅದೂ ಈ ಸಂತೆಯಲ್ಲಿ ತೊಗೊಂಬಂದಿದ್ದೆ, ತುಂಬ ದಿನ ಆಯಿತು. ಅದ್ರ ಒಳಗಡೆನೂ ಬೀಜ ಬಂದಿತ್ತು, ಬಲ್ತೋಗಿತ್ತಲ್ವ, ಹಾಗೇ ಇಟ್ಟಿದ್ದೆ ಓಪನ್ ಮಾಡದಿರ. ಅದು ಹಾಗೆ ನೋಡಿ ಬೀಜಗಳಾಗಿದ್ದಾವೆ. ಇವಾಗ ಅದನ್ನು ನೆಟ್ಟರೆ ಬರುತ್ತೆ. ಈ ಚಪ್ಪರದ ಬದನೆಕಾಯಿನೂ ಅಷ್ಟೇ, ಈ ಥರ ಮೊಳಕೆ ಆಚೆ ಬಂದಿದೆ ನೋಡಿ, ಅದನ್ನು ಹಾಗೆ ಇಟ್ಟರೆ ಬರುತ್ತೆ. ಬೇಜಾನ್ ಕಾಯಿಗಳಂತೂ ತುಂಬಾ ಬಿಡ್ತಾನೇ ಇರುತ್ತೆ. ಆಗಲಿ ನೋಡೋಣ, ಈ ಕೋಳಿಗಳ ಹತ್ರ ಕೋತಿಗಳ ಹತ್ರ ಏನು ಮಾಡ್ತಾವೇನೋ, ಆಗಲಿ ನೆಡೋಣ ಅಂತ ಹೇಳ್ಬಿಟ್ಟು ನೆಟ್ಟಿ ಈ ಬೀಜಗಳೆಲ್ಲನೂ ತೆಗಿತಾ ಇದ್ದಾನೆ ನನ್ನ ಮಗ. ಅಲ್ಲಿ ಬಂದ್ಬಿಟ್ಟು ಅದೂ ಅಷ್ಟೇ ಗಣಪು ಚಿಕ್ಕಡಿ ಅಂತ ಹೇಳಿ ಹೇಳ್ತಾ ಇದ್ದಿದ್ದು. ಅಂದರೆ ಇದು ಗೊನೆ ಗೊನೆ ಗೊನೆಯಾಗಿ ಜಾಸ್ತಿ ಬೀಳ್ತವೆ. ಈ ಇದು ಎಲೆ ಇರುತ್ತಲ್ವ, ಎಲೆ ಎಲೆ ಎಲ್ಲಿ ಬಿಟ್ಟಿದೆಯೋ ಅಲ್ಲಿ ಎಲ್ಲನೂ ಗೊನೆ ಬಂದು ಚೆನ್ನಾಗಿ ಜಾಸ್ತಿ ಬಿಡುವಂಥದ್ದು ಅಂತ ಹೇಳಿಬಿಟ್ಟು ಅಲ್ಲಿನ ಅದು ನೋಡಿ ಇವು ಅವೂ ಅಷ್ಟೇ ಹಳೇ ಇದು ನಾಟಿ ಚಿಕ್ಕಡೆಕಾಯಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನೋಡಿ ಇವನ್ನು ನೆಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ.